Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ.
ನಮಸ್ಕಾರ. Mankutimmana Kagga ಸರಣಿಯ ನಮ್ಮ ಚರ್ಚೆಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಹೌದು, ಇಂದು ನಾವು ಮಂಕುತಿಮ್ಮನ ಕಗ್ಗದ ಮೂವತ್ತನೇ ಪದ್ಯದ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹಾ ಖಂಡಿತ. ಈ ಕಗ್ಗ ನಮ್ಮನ್ನ ಸತ್ಯ ಯಾವುದು, ಮಿಥ್ಯೆ ಯಾವುದು ಅನ್ನೋ ಆ ಬೇಸಿಕ್ ಪ್ರಶ್ನೆಗಳ ಹತ್ರ ಕರ್ಕೊಂಡು ಹೋಗುತ್ತೆ.
ಸರಿ, ಹಾಗಾದ್ರೆ ಮೊದಲಿಗೆ ಆ ಕಗ್ಗವನ್ನ ಪೂರ್ತಿಯಾಗಿ ಒಮ್ಮೆ ಕೇಳೋಣ. ನಾನು ಓದ್ತೇನೆ.
ಓಕೆ.
ಬ್ರಹ್ಮವೇ ಸತ್ಯ, ಸೃಷ್ಟಿಯೇ ಮಿಥ್ಯೆ ಎನ್ನುವೊಡೆ, ಸಂಬಂಧವಿಲ್ಲವೇನು ವಿಷಯ ಯುಗಕ್ಕೆ? ನಮ್ಮ ಕಣ್ಮನಸುಗಳೇ ನಮಗೆ ಸಟೆ ಪೇಳುವೊಡೆ, ನೆಮ್ಮುವುದಾರನು ಮಂಕುತಿಮ್ಮ.
ಹ್ಮ್ ಇಲ್ಲಿ ಕೆಲ ಪದಗಳ ಅರ್ಥ ಮೊದಲು ಸ್ಪಷ್ಟ ಮಾಡ್ಕೊಂಡ್ರೆ ಒಳ್ಳೇದನ್ಸುತ್ತೆ. ಬ್ರಹ್ಮ ಅಂದ್ರೆ ಆ ಅಲ್ಟಿಮೇಟ್ ರಿಯಾಲಿಟಿ, ಪರಮಾತ್ಮ.
ಸರಿ.
ಸೃಷ್ಟಿ ಅಂದ್ರೆ ನಾವು ನೋಡೋ, ಎಕ್ಸ್ಪೀರಿಯನ್ಸ್ ಮಾಡೋ ಈ ವರ್ಲ್ಡ್.
ಓಕೆ.
ಮಿಥ್ಯೆ ಅಂದ್ರೆ ಪೂರ್ತಿ ಸತ್ಯ ಅಲ್ಲದ್ದು, ಅಂದ್ರೆ ಬದಲಾಗೋದು ಅಥವಾ ಒಂಥರ ಇಲ್ಯೂಷನ್ ಅನ್ಬೋದು.
ಹಾ ಓಕೆ. ಹಾ. ಇಲ್ಯೂಷನ್, ಓಕೆ.
ಸಟೆ ಅಂದ್ರೆ
ಸಟೆ ಅಂದ್ರೆ ಸುಳ್ಳು.
ನೆಮ್ಮೋದು ಅಂದ್ರೆ ಟ್ರಸ್ಟ್ ಮಾಡೋದು.
ನಂಬುವುದು. ರೈಟ್.
ಸೊ DVG ಅವರು ಇಲ್ಲಿ ನೀವ್ ಹೇಳಿದ ಹಾಗೆ ಎರಡು ಮುಖ್ಯ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ.
ಹ್ಮ್
ಒಂದು, ಆ ಪರಮ ಸತ್ಯನೇ ಬ್ರಹ್ಮ ಈ ಕಾಣೋ ಜಗತ್ತು ಅಂದ್ರೆ ಸೃಷ್ಟಿ ಎಲ್ಲ ಮಿಥ್ಯೆ, ಅನ್- ಅಂದ್ರೆ ಚೇಂಜ್ ಆಗುತ್ತೆ, ಪರ್ಮನೆಂಟ್ ಅಲ್ಲ ಅಂತ ಹೇಳೋದಾದ್ರೆ, ಆ ಸತ್ಯವಾದ ಬ್ರಹ್ಮನಿಗೂ ಈ ಮಿಥ್ಯೆ ಅನ್ನೋ ಸೃಷ್ಟಿಗೂ ಏನೂ ಕನೆಕ್ಷನೇ ಇಲ್ವಾ, ಸಂಬಂಧವೇ ಇಲ್ವಾ ಅಂತ.
ಹ್ಮ್ ಹ್ಮ್ ಹಾ. ಹಾ. ಹ್ಮ್ ಕರೆಕ್ಟ್.
ಅದೇ ಪಾಯಿಂಟ್.
ಹ್ಮ್
ಸೃಷ್ಟಿಕರ್ತ ಸತ್ಯ ಆಗಿದ್ರೆ ಅವನ್ ಮಾಡಿರೋ ಸೃಷ್ಟಿ ಪೂರ್ತಿ ಸುಳ್ಳು, ಅಂದ್ರೆ ಮಿಥ್ಯೆ ಹೇಗಾಗುತ್ತೆ ಅಲ್ವಾ?
ಹಾ ಹೌದು.
ಅವೆರಡರ ಮಧ್ಯೆ ಏನೋ ಒಂದು ಲಿಂಕ್ ಇರ್ಲೇಬೇಕಲ್ಲ. ಈ ಹಗಲು ರಾತ್ರಿ, ಸೀಸನ್ಸ್, ಹುಟ್ಟು ಸಾವು ಎಲ್ಲ ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ನಡೀತಿದೆ.
ಹಾ.
ಇದು ಪೂರ್ತಿ ಭ್ರಮೆ ಅಂದ್ರೆ ಹೇಗೆ?
ಅದೇ ಅದೇ ಟೈಮ್ನಲ್ಲಿ ಆ ಎರಡನೇ ಪ್ರಶ್ನೆ ಇದೆಯಲ್ಲ, ಅದು ಇನ್ನೂ ಇನ್ನೂ ಕ್ರಿಟಿಕಲ್ ಅನ್ಸುತ್ತೆ. ನಮ್ಮ ಕಣ್ಮನಸ್ಸುಗಳೇ, ಅಂದ್ರೆ ನಾವು ಜಗತ್ತನ್ನ ಪರ್ಸೀವ್ ಮಾಡೋ ಸೆನ್ಸಸ್ ಮತ್ತೆ ಮೈಂಡ್, ಅವೇ ನಮಗೆ ಸಟೆ ಪೇಳುವೋಡೆ, ಅಂದ್ರೆ ಸುಳ್ಳು ಹೇಳಿದ್ರೆ, ತಪ್ಪು ಮಾಹಿತಿ ಕೊಟ್ರೆ, ಆಗ ನಾವು ನೆಮ್ಮುವುದಾರನೋ?
ಹ್ಮ್
ಯಾರನ್ನ ನಂಬುವುದು?
ನಿಜ. ನಮ್ಮ ಗ್ರಹಿಕೆಯ ಟೂಲ್ಸ್ ಸರಿಯಿಲ್ಲ ಅಂದ್ರೆ.
ಎಕ್ಸಾಕ್ಟ್ಲಿ. ಆ ಸತ್ಯವಾದ ಬ್ರಹ್ಮನಿಗೂ ಈ ಮಿಥ್ಯಾ ಅನ್ಸೋ ಸೃಷ್ಟಿಗೂ ಇರೋ ಸಂಬಂಧನ ನಾವು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಇದು ದೊಡ್ಡ ಒಂಥರ ಡೈಲೆಮಾ ಅಲ್ವಾ?
ಹೌದು, ಇದು ತುಂಬಾ ಡೀಪ್ ಆದ ವಿಚಾರ. ಆ, ವೇದಾಂತದಲ್ಲಿ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಅಂತ ಒಂದು ಫೇಮಸ್ ಸ್ಟೇಟ್ಮೆಂಟ್ ಇದೆ. ಅದರ ಅರ್ಥನ ಮೊದಲು ಸರಿಯಾಗಿ ತಿಳ್ಕೋಬೇಕು. ಸತ್ಯ ಅಂದ್ರೆ ಯಾವುದು ಪರ್ಮನೆಂಟ್, ಯಾವತ್ತೂ ಚೇಂಜ್ ಆಗದೆ ಇರೋದು. ಆ ಸೆನ್ಸ್ನಲ್ಲಿ ನೋಡಿದ್ರೆ ಈ ಜಗತ್ತು ಮಿಥ್ಯ.
ಯಾಕೆ?
ಯಾಕಂದ್ರೆ ಇಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ. ನಾವು, ನೀವು, ಪ್ರಾಣಿಗಳು, ಗಿಡಮರಗಳು, ಈ ಪ್ಲಾನೆಟ್ಸ್ ಎಲ್ಲವೂ ಕಾಲಕ್ಕೆ ತಕ್ಕ ಹಾಗೆ ಬದಲಾಗುತ್ತೆ, ಒಂದು ದಿನ ಹೋಗುತ್ತೆ. ಆ ಶಾಶ್ವತವಾದ ಬ್ರಹ್ಮ ಮಾತ್ರ ಕಂಪ್ಲೀಟ್ ಸತ್ಯ.
ಓಕೆ, ಅದು ಫಿಲಸಾಫಿಕಲಿ ಅರ್ಥ ಆಗುತ್ತೆ. ಆದರೆ ನಮ್ಮ ಡೇ ಟು ಡೇ ಲೈಫ್ನಲ್ಲಿ ನಾವು ಅನುಭವಿಸೋ ಖುಷಿ, ದುಃಖ, ರಿಲೇಷನ್ಶಿಪ್ಸು, ನೋವು ಇದೆಲ್ಲ ನಮಗೆ ತುಂಬ ರಿಯಲ್ ಅಲ್ವಾ? ಎಲ್ಲ ಬರೀ ಭ್ರಮೆ, ಇದು ಪರ್ಮನೆಂಟ್ ಅಲ್ಲ ಅಂದ್ಕೊಂಡ್ರೆ ಲೈಫ್ನಲ್ಲಿ ಒಂಥರ ಇಂಟ್ರೆಸ್ಟೇ ಹೋಗ್ಬಿಡೋ ಚಾನ್ಸ್ ಇಲ್ವಾ? ಒಂದು ನಿರಾಸಕ್ತಿ ಬಂದ್ಬಿಡುತ್ತೇನೋ?
ಇಲ್ಲೇ ಆ ಫಿಲಾಸಫಿಕಲ್ ಟ್ರೂತ್ನು ಆ ಪ್ರಾಕ್ಟಿಕಲ್ ಲೈಫ್ನು ಬ್ಯಾಲೆನ್ಸ್ ಮಾಡೋ ಸ್ಕಿಲ್ ಬೇಕಾಗಿರೋದು.
ಬ್ಯಾಲೆನ್ಸ್.
ಹೌದು. ಜಗತ್ತು ಶಾಶ್ವತ ಅಲ್ಲ ಅನ್ನೋ ಕಾರಣಕ್ಕೆ ಮಿಥ್ಯೆ ಅಂದ್ರೂ ನಮ್ಮ ಈಗಿನ ಎಕ್ಸ್ಪೀರಿಯನ್ಸ್ಗೆ ಅದು ಸತ್ಯ. ಅಂದ್ರೆ ಈಗ ನಾವು ಅನುಭವಿಸ್ತಿರೋ ರಿಯಾಲಿಟಿನ ನಾವು ಡಿನೈ ಮಾಡೋ ಹಾಗಿಲ್ಲ. ಇಲ್ಲದ್ದನ್ನ ಇದೆ ಅನ್ಕೊಳ್ಳೋದು ಭ್ರಮೆ. ಆದ್ರೆ ಇರೋದನ್ನೇ ಇಲ್ಲ ಅನ್ಕೊಳ್ಳೋದು ಕೂಡ ಒಂಥರ ಭ್ರಮೆನೇ ಅಲ್ವಾ?
ಹ್ಮ್ ಇದನ್ನ ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಏನಾದರೂ ಒಂದು ಸಿಂಪಲ್ ಎಕ್ಸಾಂಪಲ್ ಇದೆಯಾ?
ಖಂಡಿತ. ಈಗ ನೋಡಿ, ನಾವು ಒಂದು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ ಅಂದ್ಕೊಳ್ಳಿ.
ಓಕೆ.
ಆ ಬಸ್ಸು, ನಮ್ ಜೊತೆ ಟ್ರಾವೆಲ್ ಮಾಡೋರು, ದಾರಿಯಲ್ಲಿ ಕಾಣೋ ಸೀನ್ಸು, ಆ ಜರ್ನಿ ಟೈಮ್ಗೆ ಅದೆಲ್ಲ ನಿಜವೇ. ಆ ಟ್ರಾವೆಲ್ನಲ್ಲಿ ನಮ್ಗೆ ಖುಷಿ, ಬೇಜಾರು, ಸುಸ್ತು ಎಲ್ಲ ಆಗ್ಬೋದು. ಆದ್ರೆ ಜರ್ನಿ ಮುಗ್ದ ಮೇಲೆ ನಾವು ಬಸ್ಸಿಂದ ಇಳಿತೀವಿ, ಜೊತೆಗಿದ್ದವರು ಅವರ ದಾರಿಲಿ ಹೋಗ್ತಾರೆ, ಆ ಬಸ್ ಟ್ರಿಪ್ ಮುಗೀತು.
ಹ್ಮ್. ಹ್ಮ್.
ಹಾಗೇನೆ ಈ ಲೈಫ್ ಅನ್ನೋದು ಒಂದ್ ದೊಡ್ಡ ಜರ್ನಿ ಇದ್ದ ಹಾಗೆ, ಈ ಜನ್ಮದಲ್ಲಿ ನಮ್ಮ ಬಾಡಿ, ಮೈಂಡ್, ರಿಲೇಷನ್ಸ್, ಎಕ್ಸ್ಪೀರಿಯನ್ಸ್ಗಳು ಈ ಜರ್ನಿಯ ಮಟ್ಟಿಗೆ ಸತ್ಯ.
ಹ್ಮ್.
ಆದ್ರೆ ಈ ಜರ್ನಿ ಪರ್ಮನೆಂಟ್ ಅಲ್ಲ.
ಅಂದ್ರೆ ಲೈಫ್ನ ಜರ್ನಿನ ನಾವು ಪೂರ್ತಿ ಇಂಟ್ರೆಸ್ಟಿಂದ, ಆಸಕ್ತಿಯಿಂದ ಎದುರಿಸಬೇಕು. ಆದರೆ ಅದೇ ಟೈಮ್ನಲ್ಲಿ ಇದು ಪರ್ಮನೆಂಟ್ ಅಲ್ಲ, ಇದಕ್ಕೊಂದು ಎಂಡ್ ಇದೆ ಅನ್ನೋ ಒಂದು ಅರಿವು, ಒಂಥರ ಒಳಗೊಳಗೆ ಒಂದು ಡಿಟ್ಯಾಚ್ಮೆಂಟ್ ಇರಬೇಕು, ಸರಿನಾ?
ಆಬ್ಸಲ್ಯೂಟ್ಲಿ. ಜೀವನದ ಆಗುಹೋಗುಗಳಲ್ಲಿ ಪೂರ್ತಿ ಮುಳುಗಿ ಹೋಗದೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಆಟಿಟ್ಯೂಡ್.
ಹ್ಮ್.
ಇದಕ್ಕೆ ವಿರಕ್ತಿ ಅನ್ಬೋದು. ಆದ್ರೆ ಇದು ನಿರಾಸಕ್ತಿ ಅಲ್ಲ, ಇದು ರಿಯಾಲಿಟಿಯ ಅರಿವು.
ಇದು ಸುಲಭನಾ?
ಖಂಡಿತ ಸುಲಭವಲ್ಲ.
ಹ್ಮ್.
ಇದಕ್ಕೆ ಕಂಟಿನ್ಯೂಸ್ ಆಗಿ ಓದ್ಬೇಕು, ಡೀಪ್ ಆಗಿ ಥಿಂಕ್ ಮಾಡ್ಬೇಕು, ಮನನ ಮಾಡ್ಬೇಕು.
ಹ್ಮ್. ಹ್ಮ್.
ಇದನ್ನೇ ಶಾಸ್ತ್ರಗಳಲ್ಲಿ ನಿಧಿಧ್ಯಾಸನ ಅಂತಾರೆ. ಅಂದ್ರೆ ಸತ್ಯದ ಬಗ್ಗೆ ಕಂಟಿನ್ಯೂಸ್ ಆಗಿ ಚಿಂತನೆ ಮಾಡೋದು.
ಓಕೆ, ಹಾಗಾದ್ರೆ ಇದರ ಒಟ್ಟಾರೆ ಸಾರಾಂಶ ಏನು? ನಮ್ಮ ಕಣ್ಣು, ಮನಸ್ಸು ತೋರಿಸೋದನ್ನ ನಂಬಿ ಲೈಫ್ ಲೀಡ್ ಮಾಡಬೇಕು. ಆದ್ರೆ ಅವುಗಳ ಗ್ರಹಿಕೆಗೆ ಲಿಮಿಟ್ಸ್ ಇದೆ, ಮತ್ತೆ ಈ ಜಗತ್ತು ಚೇಂಜ್ ಆಗೋ ನೇಚರ್ದು ಅನ್ನೋ ಎಚ್ಚರವೂ ಇರಬೇಕು. ಹಾಗಾದ್ರೆ ಆ ನಂಬುವುದಾರಣೋ ಅನ್ನೋ ಪ್ರಶ್ನೆಗೆ ಉತ್ತರ ಏನು? ನಮ್ಮ ವಿವೇಕವನ್ನೇ ನಂಬೇಕಾ?
ಹೌದು, ನಮ್ಮ ಸೆನ್ಸರಿ ಎಕ್ಸ್ಪೀರಿಯನ್ಸ್ಗಳನ್ನ ಯೂಸ್ ಮಾಡ್ಕೋಬೇಕು. ಜೊತೆಗೆ ನಮ್ಮ ರೀಸನಿಂಗ್ ಪವರ್, ನಮ್ಮ ಇಂಟ್ಯೂಷನ್, ಅಂತರಂಗದ ತಿಳುವಳಿಕೆನ ಬೆಳೆಸ್ಕೊಳ್ಬೇಕು. ಬರೀ ಸೆನ್ಸಸ್ ನಂಬಿದ್ರೆ ದಾರಿ ತಪ್ಪೋದು.
ಹ್ಮ್
ಹಾಗಂತ ಸೆನ್ಸಸ್ನೇ ಬಿಟ್ಬಿಟ್ರೆ ಬದುಕೇ ಇಲ್ಲ. ಸೊ ಇವೆರಡರ ಬ್ಯಾಲೆನ್ಸ್ ಇದೆಯಲ್ಲ, ಅದೇ ದಾರಿ. ಈ ಅಂಡರ್ಸ್ಟ್ಯಾಂಡಿಂಗ್ ಲೈಫ್ನ ಅಪ್ಸ್ ಅಂಡ್ ಡೌನ್ಸ್ನಲ್ಲಿ ಸ್ಟೇಬಲ್ ಆಗಿ, ಕಾಮ್ ಆಗಿರೋಕೆ ಹೆಲ್ಪ್ ಮಾಡುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹಾಗಾದ್ರೆ ಕೇಳುಗರು ಬಹುಶಃ ಈ ಒಂದು ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ಬೋದು.
ನಮ್ಮ ಡೇ ಟು ಡೇ ಲೈಫ್ನ ರಿಯಾಲಿಟಿಗಳನ್ನ, ಅದರ ಸುಖ ದುಃಖಗಳನ್ನ ಪೂರ್ತಿಯಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ, ಎಲ್ಲವೂ ಚೇಂಜಬಲ್, ಪರ್ಮನೆಂಟ್ ಅಲ್ಲ ಅನ್ನೋ ಅರಿವಿನೊಂದಿಗೆ ನಾವು ಹೇಗೆ ಸ್ಟೇಬಲ್ ಆಗಿ ಪೀಸ್ಫುಲ್ ಆಗಿರೋಕೆ ಸಾಧ್ಯ?
ಅದ್ಭುತವಾದ ಪ್ರಶ್ನೆ. ಈ ಚಿಂತನೆಗೆ ಒಂದು ದಾರಿ ತೋರಿಸಿದ ಈ ಚರ್ಚೆಗೆ ತುಂಬಾ ಧನ್ಯವಾದಗಳು.
ಈ ಚರ್ಚೆಯಲ್ಲಿ ಭಾಗಿಯಾದ ಎಲ್ಲ ಕೇಳುಗರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಖಂಡಿತ ಶೇರ್ ಮಾಡಿ.
ಹೌದು, ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ.
ಧನ್ಯವಾದಗಳು.
ಧನ್ಯವಾದಗಳು.